ವೈಣಿಕ_ಶಿಖಾಮಣಿ_ವೀಣೆ_ಶೇಷಣ್ಣನವರು, ಲೇಖಕರು ಶ್ರೀ ಸ್ವರಮೂರ್ತಿ ವಿ ಎನ್ ರಾವ್ ರವರು. ಮನೋವೇದನೆ ತಿಲ್ಲಾನ ರಚನೆ. ಶೇಷಣ್ಣನವರು ಇತರ ಪ್ರಾಂತ್ಯಗಳಲ್ಲಿ ಕೀರ್ತಿ ಸಂಪಾದಿಸಿದುದು ಮಹಾರಾಜರಿಗೆ ತುಂಬ ಸಂತೋಷ ಉಂಟು ಮಾಡಿತು. ಆದರೆ ಪರಸ್ಥಳಗಳಿಗೆ ಹೋದಾಗ ಶೇಷಣ್ಣನವರನ್ನು ಅಗಲಿರುವುದು ತುಂಬ ಬೇಜಾರು ಉಂಟು ಮಾಡುತ್ತಿತ್ತು. ಆದ್ದರಿಂದ ಮಹಾರಾಜರನ್ನು ಬಿಟ್ಟಿರಲು ಮನಸ್ಸಾಗದೆ ಒಂದೊಂದು ವರ್ಷ ಮೈಸೂರಿನಲ್ಲೇ ಇರಬೇಕಾಗುತ್ತಿತ್ತು. ಹೀಗಾಗಿ ಪರಸ್ಥಳಗಳಲ್ಲಿ ಕಚೇರಿಯಾಗದೆ ಶೇಷಣ್ಣನವರಿಗೆ ಸಾವಿರಾರು ರೂಪಾಯಿಗಳ ಆದಾಯ ನಿಂತು ಹೋಗುತ್ತಿತ್ತು. ಒಂದು ವರ್ಷ ಹೀಗಾಗಿ ಶೇಷಣ್ಣನವರು ಆರ್ಥಿಕವಾಗಿ ಕಷ್ಟಕ್ಕೊಳಗಾದರು. ಆಗ ಮಹಾರಾಜರಲ್ಲಿ ಎಂಟು ಸಾವಿರ ರೂಪಾಯಿ ಸಾಲ ಕೇಳಿದರು. ಮಹಾರಾಜರು ಆಗಲಿ ನೋಡೋಣ ಎಂದು ಬಿಟ್ಟರು. ಆದರೆ ಎಂಟು ಹತ್ತು ದಿನಗಳಾದರೂ ಮಹಾರಾಜರು ಅದರ ಪ್ರಸ್ತಾಪವನ್ನೇ ಮಾಡಲಿಲ್ಲ. ಮಹಾರಾಜರ ಮೌನದಿಂದ ಬೇಜಾರಾದ ಶೇಷಣ್ಣನವರು ಅರಮನೆಗೆ ಹೋಗುವುದನ್ನೇ ನಿಲ್ಲಿಸಿಬಿಟ್ಟರು. ಮಾರನೇ ದಿನ ಮಹಾರಾಜರು ಸುಬ್ಬಣ್ಣನವರ ಮೂಲಕ ಶೇಷಣ್ಣನವರಿಗೆ ಹೇಳಿ ಕಳುಹಿಸಿದರು. ಶೇಷಣ್ಣನವರು ಹೋಗಲಿಲ್ಲ. ಎರಡು ದಿನಗಳಿಂದ ಶೇಷಣ್ಣನವರನ್ನು ಕಾಣದೆ ಮಹಾರಾಜರಿಗೆ ತುಂಬ ಬೇಜಾರಾಗಿ ಮಂಕು ಕವಿದಂತಾದರು. ಶೇಷಣ್ಣನವರು ಮಹಾರಾಜರನ್ನು ಕಾಣದೆ ಅವರೊಡನೆ ಸರಸ ವಿನೋದಗಳಿಲ್ಲದೆ ತುಂಬ ಬೇಜಾರು ಪಟ್ಟುಕೊಂಡರು. ಆ ವೇದನೆಯಲ್ಲಿ ಫರ್ಜ್ ರಾಗದಲ್ಲಿ ಒಂದು ತಿಲ್ಲಾನವನ್ನು ರಚಿಸಿದರು. ತಿಲ್ಲಾನದ ಚರಣದಲ್ಲಿ ಚಿಕ್ಕಂದಿನಿಂದಲೂ ನಿನ್ನನ್ನೇ ನಂಬಿರುವ, ನನ್ನನ್ನು ಕಾಪಾಡುತ್ತಿರುವ ಪ್ರಭುವೇ, ನಿಮ್ಮ ದರ್ಶನವಿಲ್ಲದೆ ನಾನು ಹೇಗಿರಲಿ, ಶ್ರೀ ಚಾಮರಾಜ ಪ್ರಭುವೇ ಎಂದು ರಚಿಸಿದರು. ಸುಬ್ಬಣ್ಣನವರಿಗೆ ಈ ತಿಲ್ಲಾನವನ್ನು ಮಹಾಸ್ವಾಮಿಯವರೆದುರಿಗೆ ಹಾಡು, ನಿತ್ಯ ಒಂದು ಸಲ ನಮ್ಮ ಮನೆಗೆ ಬಂದು ಹೋಗು ಎಂದು ಹೇಳಿ ಕಳುಹಿಸಿದರು. ಅದೇ ದಿನ ಸಂಜೆ ಸುಬ್ಬಣ್ಣನವರು ಮಹಾರಾಜರ ಎದುರಿಗೆ ಶೇಷಣ್ಣನವರ ತಿಲ್ಲಾನವನ್ನು ಹಾಡಿದರು. ಮಹಾರಾಜರು ತಿಲ್ಲಾನವನ್ನು ಕೇಳಿ ಆಶ್ಚರ್ಯದಿಂದ ತುಂಬ ಚೆನ್ನಾಗಿದೆ, ಯಾರು ರಚನೆ ಮಾಡಿದ್ದು ಎಂದು ಕೇಳಿದರು. ಸುಬ್ಬಣ್ಣನವರು ಅವರ ಹೆಸರನ್ನು ಈಗ ಹೇಳುವುದಿಲ್ಲ ಎಂದು ಬಿಟ್ಟರು. ಶೇಷಣ್ಣನವರು ಹೀಗೆ ಪ್ರತಿನಿತ್ಯವೂ ಒಂದು ತಿಲ್ಲಾನ ರಚಿಸಿ ಅದರ ಚರಣಗಳಲ್ಲಿ ತಮ್ಮ ಮನೋವೇದನೆಯನ್ನು ತೋಡಿಕೊಂಡು ಪ್ರಭುಗಳ ಗುಣಗಾನ ಮಾಡಿ ಸಹಾಯ ಮಾಡಲು ಬಿನ್ನವಿಸಿದರು. ಫರ್ಜ್, ಕಾನಡ, ಹಿಂದೂಸ್ತಾನಿ ಕಾಪಿ, ಬೇಹಾಗ್, ಜಿಂಜೋಟಿ ಮೊದಲಾದ ರಾಗಗಳಲ್ಲಿ ರಚಿಸಿದರು. ಇವುಗಳನ್ನು ಸುಬ್ಬಣ್ಣನವರ ಶಾರೀರದಲ್ಲಿ ಕೇಳಿದ ಮಹಾರಾಜರು ಸಂತೋಷಪಟ್ಟರೇ ಹೊರತು ಶೇಷಣ್ಣನವರಿಗೆ ದುಡ್ಡಿನ ಸಹಾಯ ಮಾಡಲಿಲ್ಲ. ಶೇಷಣ್ಣನವರಿಗೆ ದುಡ್ಡಿನ ಅಗತ್ಯ ತುಂಬ ಇತ್ತು. ಅವರ ವೇದನೆ ಹೇಳತೀರದಾಯಿತು. ಆಗ ಜಿಂಜೋಟಿ ರಾಗದಲ್ಲಿ ಇನ್ನೊಂದು ತಿಲ್ಲಾನವನ್ನು ರಚಿಸಿ ಅದರ ಚರಣದಲ್ಲಿ ಎಷ್ಟು ವಿಧವಾಗಿ ಪ್ರಾರ್ಥಿಸಲಿ, ಹೋಗಲಿ, ಇನ್ನಾದರೂ ದಯೆಯಿಡು, ನಿನ್ನನ್ನೇ ನಂಬಿಕೊಂಡಿದ್ದೀನಿ ಕೇಳು, ಸುಗುಣಶಾಲಿಯಾದ ಶ್ರೀ ಚಾಮರಾಜ ಪ್ರಭುವೆ ಎಂದು ಮೊರೆಯಿಟ್ಟಿದ್ದರು. ಸುಬ್ಬಣ್ಣನವರಿಗೆ ಸಮಯ ನೋಡಿ ಇದನ್ನ ಸರಿಯಾಗಿ ಹಾಡಪ್ಪ ಎಂದು ಹೇಳಿ ಕಳುಹಿಸಿದರು. ಸುಬ್ಬಣ್ಣನವರು ಈ ತಿಲ್ಲಾನವನ್ನು ಮಹಾರಾಜರೆದುರಿಗೆ ಹಾಡಿದರು. ಮಹಾರಾಜರು ಸುಬ್ಬಣ್ಣ ಆ ತಿಲ್ಲಾನವನ್ನು ಇನ್ನೊಂದು ಸಲ ಹಾಡು ಎಂದರು. ಸುಬ್ಬಣ್ಣನವರು ಆಗೋಲ್ಲ ಎಂದರು. ಮಹಾರಾಜರಿಗೆ ಕುತೂಹಲ, ಆಶ್ಚರ್ಯ. ತಿಲ್ಲಾನವನ್ನು ಇನ್ನೂ ಒಂದೆರಡು ಸಲ ಕೇಳಬೇಕೆಂಬ ಆಸೆ. ಎಷ್ಟು ವಿಧವಾಗಿ ಕೇಳಿದರೂ ಸುಬ್ಬಣ್ಣ ಹಾಡಲಿಲ್ಲ. ಕಡೆಗೆ ನೀನು ಏನು ಕೇಳಿದರೂ ಕೊಡುತ್ತೇನೆ, ತಿಲ್ಲಾನವನ್ನು ಇನ್ನೂ ಒಂದೆರಡು ಸಲ ಕೇಳಬೇಕೆನ್ನಿಸುತ್ತದೆ, ಹಾಡು ಎಂದರು. ಸುಬ್ಬಣ್ಣನವರು ಮಹಾರಾಜರು ಮಾತಿಗೆ ತಪ್ಪಬಾರದು ಎಂದು ಇನ್ನೊಮ್ಮೆ ಜ್ಞಾಪಿಸಿದ್ದಕ್ಕೆ ಮಹಾರಾಜರು ಒಪ್ಪಿದರು. ತಕ್ಷಣ ಸುಬ್ಬಣ್ಣನವರು, ಮಹಾಸ್ವಾಮಿ, ಶೇಷಣ್ಣನವರ ಅಪೇಕ್ಷೆಯಂತೆ ಎಂಟು ಸಾವಿರ ರೂಪಾಯಿಗಳನ್ನು ಮೊದಲು ಅವರ ಮನೆಗೆ ಕಳುಹಿಸಿ, ಅನಂತರ ಹಾಡುತ್ತೇನೆ ಎಂದರು. ಕೂಡಲೇ ಮಹಾರಾಜರು ದರ್ಬಾರು ಭಕ್ಷಿಗಳನ್ನು ಕರೆಸಿ ಶೇಷಣ್ಣನವರ ಮನೆಗೆ ಎಂಟು ಸಾವಿರ ರೂಪಾಯಿಗಳನ್ನು ಕಳುಹಿಸಲು ಅಪ್ಪಣೆ ಮಾಡಿದರು. ಅನಂತರ ಮಹಾರಾಜರ ಇಚ್ಛೆಯಂತೆ ಜಿಂಜೋಟಿ ತಿಲ್ಲಾನವನ್ನು ಮೂರು ನಾಲ್ಕು ಸಲ ಹಾಡಿದರು. ಮಹಾರಾಜರು ಶೇಷಣ್ಣನವರ ಮನೆಗೆ ಹಣ ಕಳುಹಿಸಿದಾಗ ಶೇಷಣ್ಣನವರು ಮನೆಯಲ್ಲಿರಲಿಲ್ಲ. ಅವರಿದ್ದ ಜಾಗಕ್ಕೆ ಸುದ್ದಿ ಮುಟ್ಟಿತು. ತಕ್ಷಣ ಮನೆಗೆ ಬಂದು ದರ್ಬಾರ್ ಭಕ್ಷಿಗಳಿಂದ ವಂದನಾಪೂರ್ವಕವಾಗಿ ಹಣ ಸ್ವೀಕರಿಸಿದರು. ಶೇಷಣ್ಣನವರು ಬಂದಿದ್ದ ದೊಡ್ಡ ಕಷ್ಟದಿಂದ ಪಾರಾದರು. ಅವರು ತಮ್ಮ ಕೋರಿಕೆಯನ್ನೀಡೇರಿಸಿದ ಪ್ರಭುಗಳ ಮೇಲೆ ತುಂಬ ಸಂತೋಷ, ಹೆಮ್ಮೆ ಪಟ್ಟು ಕುಳಿತುಕೊಂಡಿದ್ದರು.
ಆಗ ಸುಬ್ಬಣ್ಣನವರು ಬಂದು, ಏಳಿ ಏಳಿ ಪ್ರಭುಗಳು ನೀವು ಬರುವುದನ್ನೇ ಎದುರು ನೋಡುತ್ತಿದ್ದಾರೆ ಎಂದು ಹೇಳಿ ಅರಮನೆಯಲ್ಲಿ ನಡೆದದ್ದೆಲ್ಲವನ್ನೂ ವಿವರವಾಗಿ ಶೇಷಣ್ಣನವರಿಗೆ ವಿವರಿಸಿದರು. ಇಬ್ಬರೂ ಒಟ್ಟಿಗೆ ಅರಮನೆಗೆ ಹೊರಟರು. ಮಹಾರಾಜರು ಶೇಷಣ್ಣನವರನ್ನು ಕಂಡು ತುಂಬ ಸಂತೋಷಗೊಂಡು ಆಲಂಗಿಸಿ ಇಷ್ಟು ದಿನ ಕಾಣದೆ ತಮಗಾದ ಬೇಜಾರನ್ನು ಹೇಳಿದರು. ಅದಕ್ಕೆ ಶೇಷಣ್ಣನವರು, ಹೇಳಿಕೊಳ್ಳಲಾಗದ ಒಂದು ಕಷ್ಟಕ್ಕೆ ಸಿಕ್ಕಿಹಾಕಿಕೊಂಡಿದ್ದೆ, ನನ್ನಿಂದಾದ ಅಪಚಾರಕ್ಕೆ ಕ್ಷಮಿಸಬೇಕು ಎಂದು ಕೇಳಿಕೊಂಡರು. ಶೇಷಣ್ಣನವರಿಗೆ ಸಾಲವಾಗಿ ಕೊಟ್ಟ ಎಂಟು ಸಾವಿರ ರೂಪಾಯಿಗಳನ್ನು ಇನಾಮಾಗಿ ಕೊಟ್ಟಿರುತ್ತೇವೆಂದು ಮಹಾರಾಜರು ಹೇಳಿದರು. ಶೇಷಣ್ಣನವರು ಮಾರನೇ ದಿನವೇ ಖಮಾಚ್ ರಾಗದಲ್ಲಿ ಒಂದು ತಿಲ್ಲಾನವನ್ನು ರಚಿಸಿದರು. ಅದರಲ್ಲಿ ಚಾಮರಾಜ ಒಡೆಯರನ್ನು ಕುರಿತು ಆಶ್ರಿತ ಜನರ ಮನೋಭೀಷ್ಟವನ್ನು ಈಡೇರಿಸುವ ನಿನ್ನಂತಹ ಪ್ರಭುವನ್ನು ಇನ್ನೆಲ್ಲೂ ನೋಡಲಾರೆ, ಸುಗುಣಶೀಲ, ನಂಬಿದ ಜನರನ್ನು ಕಾಪಾಡುವ ಶ್ರೀ ಚಾಮರಾಜ ಭೂಪಾಲನೆ ಎಂದು ಕೊಂಡಾಡಿದ್ದಾರೆ. ಈ ತಿಲ್ಲಾನವನ್ನು ಮಹಾರಾಜರೆದುರಿಗೆ ಶೇಷಣ್ಣನವರು ನುಡಿಸಿದರು. ಮಾತುಗಳು ಅರ್ಥವಾಗಲೆಂದು ಸುಬ್ಬಣ್ಣನವರಿಂದ ಜೊತೆಯಲ್ಲಿ ಹಾಡಿಸಿದರು. ಮೈಸೂರಿನ ಅರಸರು ಸಂಗೀತ ವಿದ್ವಾಂಸರುಗಳನ್ನು ಎಷ್ಟು ಪ್ರೀತಿ, ವಿಶ್ವಾಸ, ಸ್ನೇಹ, ಗೌರವಗಳಿಂದ ನೋಡಿಕೊಳ್ಳುತ್ತಿದ್ದರೆಂಬುದನ್ನು ಮೇಲಿನ ಘಟನೆಯಿಂದ ತಿಳಿದುಕೊಳ್ಳಬಹುದು. ಕಲಾವಿದರುಗಳಿಗೆ ಆ ರೀತಿಯ ಪ್ರೋತ್ಸಾಹಗಳಿದ್ದರೇನೇ ಅವರುಗಳಿಂದ ಉತ್ತಮ ಸಂಗೀತವನ್ನು ನಿರೀಕ್ಷಿಸಬಹುದು. ರಾಜಗುರು. ದುರ್ದೈವಕ್ಕೆ ಚಾಮರಾಜ ಒಡೆಯರು ತಮ್ಮ ಚಿಕ್ಕ ವಯಸ್ಸಿನಲ್ಲೇ, ಅಂದರೆ ಮೂವತ್ತೆರಡನೇ ವಯಸ್ಸಿನಲ್ಲಿ ಅಕಾಲ ಮರಣಕ್ಕೆ ತುತ್ತಾದರು. ಇಡೀ ರಾಜ್ಯವೇ ಶೋಕದಲ್ಲಿ ಮುಳುಗಿತು. ಪ್ರಭುಗಳ ಆತ್ಮೀಯರಾಗಿದ್ದ ಶೇಷಣ್ಣನವರು ತಮ್ಮ ಜೀವನದುದ್ದಕ್ಕೂ ಕಾಪಾಡಿದ ಪ್ರಭುಗಳನ್ನು ಕಳೆದುಕೊಂಡು ಅತೀವ ದುಃಖಕ್ಕೆ ಗುರಿಯಾದರು. ಅನಂತರ ಒಂದು ದಿನ ಮಹಾರಾಣಿಯವರನ್ನು ಶೇಷಣ್ಣನವರು ಅರಮನೆಯಲ್ಲಿ ಭೇಟಿಯಾದರು. ಮಹಾರಾಣಿಯವರೇ ಶೇಷಣ್ಣನವರಿಗೆ ದುಃಖ ಮರೆತು ಸಮಾಧಾನದಿಂದಿರಲು ಹೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೂ ಸಂಗೀತ ಪಾಠ ಹೇಳಿಕೊಡಲು ಹೇಳಿದರು. ಒಂದು ಶುಭ ದಿನ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೂ ಶೇಷಣ್ಣನವರು ವೀಣಾಭ್ಯಾಸ ಆರಂಭಿಸಿದರು. ವೈಣಿಕ ಶಿಖಾಮಣಿ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು ಸಾವಿರದ ಒಂಬೈನೂರ ಎರಡರಲ್ಲಿ ಪಟ್ಟಕ್ಕೆ ಬಂದರು. ಅವರು ರಾಜ್ಯಭಾರ ಆರಂಭಿಸಿದ ಮರುದಿನವೇ ವಿಶೇಷ ದರ್ಬಾರಿನಲ್ಲಿ ಶೇಷಣ್ಣನವರಿಗೆ ವೈಣಿಕ ಶಿಖಾಮಣಿ ಎಂಬ ಬಿರುದನ್ನು ನೀಡಿದರು. ಜೊತೆಗೆ ಎರಡು ಕೈಗಳಿಗೂ ರತ್ನ ಖಚಿತವಾದ ತೋಡಾಗಳು ಮತ್ತು ವಿಶೇಷವಾದ ಖಿಲ್ಲತ್ತು, ದುಪಟ ಶಾಲು ಜೋಡಿ, ಪೇಟ, ವಲ್ಲಿ, ಜೊತೆ ಪಂಚೆಗಳೆಲ್ಲ ಸೇರಿ ಕೊಡುವ ಸಂಭಾವನೆಗಳನ್ನೂ ನೀಡಿ ಗೌರವಿಸಿದರು. ಹಾಗೂ ಅರಮನೆಯ ಸಕಲ ಮರ್ಯಾದೆಗಳೊಡನೆ ಬಿರುದು ಬಾವಲಿಗಳ ಸಮೇತ ಮೆರವಣಿಗೆ ಮಾಡಿಸಿದರು. ಶೇಷಣ್ಣನವರ ಪ್ರತಿಭಾಪೂರ್ಣ ಪಾಂಡಿತ್ಯಕ್ಕೆ ಸರಿಹೊಂದುವ ಬಿರುದು, ಶಿಖರಪ್ರಾಯವಾದ ಸನ್ಮಾನ, ಅತ್ಯುನ್ನತ ಬಿರುದು, ಗೌರವಾನ್ವಿತ ಸನ್ಮಾನ. ಇದಲ್ಲದೆ ಶೇಷಣ್ಣನವರಿಗೆ ಬೇರೆ ಬೇರೆ ರಾಜರು, ಮಠಾಧೀಶರುಗಳಿಂದ ಇನ್ನೂ ಅನೇಕ ಬಿರುದುಗಳು ಬಂದಿದ್ದವು. ಅವುಗಳನ್ನು ಬರೆಯ ಹೊರಟರೆ ದೊಡ್ಡ ಪಟ್ಟಿಯೇ ಆಗುವುದು. ವ್ಯಕ್ತಿತ್ವ. ಶಾಸ್ತ್ರದಲ್ಲಿ ಹೇಳಿರುವ ವೈಣಿಕರ ಲಕ್ಷಣಗಳೆಲ್ಲವೂ ಶೇಷಣ್ಣನವರಲ್ಲಿ ಮೈಗೂಡಿತ್ತು. ಅವರು ತಮ್ಮ ಎಪ್ಪತ್ತನೆಯ ವಯಸ್ಸಿನಲ್ಲಿ ಹೀಗೆ ಕಾಣಿಸುತ್ತಿದ್ದರು. ಆಕರ್ಷಣೀಯವಾದ ಮಟ್ಟವಾದ ಎತ್ತರ, ನೀಳವಾದ ಕತ್ತು, ಎಸಳಾದ ಮೂಗು, ಅಗಲವಾದ ಹಣೆ, ತೀಕ್ಷ್ಣವಾದ ಕಣ್ಣುಗಳು, ನೀಳವಾದ ಬೆರಳುಗಳು. ಇದಲ್ಲದೆ ನೋಡಿದರೆ ಗೌರವ ಭಾವನೆ ಉಕ್ಕುವಂತಿದ್ದ ತಲೆಯ ಬಿಳಿ ಕೂದಲು ಹಾಗೂ ಬಿಳಿ ಮೀಸೆ. ಒಟ್ಟಿನಲ್ಲಿ ಅವರ ಸುಂದರವಾದ ತೆಳು ನೀಳಕಾಯವನ್ನು ನೋಡಿದ ತಕ್ಷಣ ಪೂಜ್ಯ ಭಾವನೆ ಉಂಟಾಗುತ್ತಿತ್ತು. ಶೇಷಣ್ಣನವರು ಹೊರಗೆ ಹೋಗಬೇಕಾದರೆ ಕಚ್ಚೆ ಪಂಚೆ ಹಾಕಿ, ಮೇಲೆ ಉದ್ದವಾದ ಅಂಗಿ, ಸಾಚಾ ಕಲಾಪತ್ತಿನವಲ್ಲಿ, ಜರತಾರಿ ಪೇಟ, ಚಡಾವು ಮತ್ತು ಕೈಯಲ್ಲಿ ಹಿಡಿಯಿರುವ ಬೆತ್ತ ಹಿಡಿದು ಹೊರಗೆ ಹೋಗುತ್ತಿದ್ದರು. ನಮಸ್ತೆ, ಧನ್ಯವಾದಗಳು.